ನಮಸ್ಕಾರ ಸ್ನೇಹಿತರೆ, T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನನ್ನು ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ವಾರಾಂತ್ಯದ ಪಂಚಾಯಿತಿಗೆ ಕಿಚ್ಚನ ಆಗಮನವಾಗಿದೆ. ನಿನ್ನೆ ನಡೆದ ಶನಿವಾರದ ಸಂಚಿಕೆಯಲ್ಲಿ ಸುದೀಪ್ ಅವರು ಎಂದಿನಂತೆ ಸಹಜವಾಗಿ ಆಗಮಿಸದೆ ಕೊಂಚ ಬಿರುಸಾಗಿಯೇ ಆಗಮಿಸಿ ಮನೆ ಮಂದಿಗೆಲ್ಲ ಶಾಕ್ ನೀಡಿದರು. ಕಾರಣ, ಬಿಗ್ ಬಾಸ್ ಬಜರ್ ಆದ ಮೇಲೂ ಸದಸ್ಯರು ಯಾರು ಸರಿಯಾದ ಸಮಯಕ್ಕೆ ಕಿಚ್ಚನ ಪಂಚಾಯಿತಿಗೆ ಬರಲಿಲ್ಲ. ಅದರಿಂದ ಸುದೀಪ್ ಕೋಪದಲ್ಲಿಯೇ ಮನೆ ಮಂದಿಯನ್ನು ತರಾಟೆಗೆ ತೆಗೆದುಕೊಂಡರು. ಫಸ್ಟ್ ಟೈಮ್ ಬಜರ್ ಆದ ಮೇಲಿಂದ ನೋಡ್ತಾ ಇದ್ದೀನಿ, ನೀವೆಲ್ಲರೂ ಮಲಗಿದ್ದೀರಾ, ಅಬ್ಬಬ್ಬ ಅಂದ್ರೆ ಏನಾಗುತ್ತೆ ಬರಲಿಲ್ಲ ಅಂದ್ರೆ ಅಲ್ವಾ, ಸೀರಿಯಸ್ನೆಸ್ ಇದೆ ಅಂತ ಅನಿಸ್ತಾನೇ ಇಲ್ಲ ಎಂದು ಸ್ಪರ್ಧಿಗಳಿಗೆ ಖಡಕ್ ಆಗಿ ಕ್ಲಾಸ್ ತೆಗೆದುಕೊಂಡರು ಸುದೀಪ್. ಇನ್ನು ಟಾಸ್ಕ್ಗಳ ಬಗ್ಗೆನೂ ಮಾತನಾಡಿದ ಕಿಚ್ಚ, ಈ ವಾರ ಸದಸ್ಯರು ಎಲ್ಲರೂ ಚೆನ್ನಾಗಿ ಟಾಸ್ಕ್ ಆಡಿಲ್ಲ ಎಂದು ಹೇಳಿದರು. ಜೊತೆಗೆ ಕಳೆದು ಹೋದ ಸಮಯ ಮತ್ತೆ ಸಿಗುವುದಿಲ್ಲ ಎನ್ನುವ ಕಿವಿ ಮಾತನ್ನು ಸ್ಪರ್ಧಿಗಳಿಗೆ ಹೇಳಿದರು. ಇನ್ನು ಇವತ್ತಿನ ಸೂಪರ್ ಸಂಡೇ ಸುದೀಪ್ ಸಂಚಿಕೆಯಲ್ಲಿ ಸುದೀಪ್ ಅವರು ಸ್ಪರ್ಧಿಗಳಿಗೆ ಇನ್ನೊಂದು ಚಟುವಟಿಕೆ ನೀಡಿದ್ದರು. ಅದೇನೆಂದರೆ ಕೋಪತಾಪದ ಮಡಿಕೆ ಒಡೆಯುವ ಟಾಸ್ಕ್. ಬಿಗ್ ಮನೆಯಲ್ಲಿ ಒಂದು ಬಿದಿರು ಬೊಂಬೆಯನ್ನು ನಿಲ್ಲಿಸಲಾಗಿದ್ದು, ಅದರ ಮೇಲೆ ಒಂದು ಮಡಿಕೆಯನ್ನು ಇಡಲಾಗಿತ್ತು. ಮನೆಯ ಸದಸ್ಯರು ಮಡಿಕೆಯ ಮೇಲೆ ತಮಗೆ ಕೋಪ ಇರುವ ಸದಸ್ಯರ ಫೋಟೋ ಅಂಟಿಸಿ ಯಾವ ವಿಚಾರಕ್ಕೆ ಅವರ ಮೇಲೆ ಕೋಪವಿದೆ ಎಂಬುದನ್ನು ಹೇಳಿ ನಂತರ ಆ ಮಡಿಕೆಯನ್ನು ಒಡೆದು ಹಾಕಬೇಕು. ಎಲ್ಲಾ ಸ್ಪರ್ಧಿಗಳು ತಮಗೆ ಕೋಪ ಇರುವ ಸ್ಪರ್ಧಿಗಳ ಫೋಟೋ ಮಡಿಕೆಗೆ ಅಂಟಿಸಿ ಮಡಿಕೆ ಒಡೆದರು. ಎಲ್ಲರ ಊಹೆಯಂತೆ vinay ಸಂಗೀತ ಅವರ ಫೋಟೋ ಇಟ್ಟು ಮಡಿಕೆ ಒಡೆದರು. ಅದೇ ರೀತಿ ಸಂಗೀತ ಕೂಡ vinay ಅವರ ಫೋಟೋ ಇಟ್ಟು ಮಡಿಕೆ ಒಡೆದರು. ಇಲ್ಲಿ ಇನ್ನೊಂದು ಅಚ್ಚರಿಯ ಸಂಗತಿ ನಡೆದಿದೆ. ಅದೇನೆಂದರೆ, ಯಾವಾಗಲೂ ಸಂಗೀತ ನನ್ನ ಫ್ರೆಂಡ್ ಎಂದೇ ಹೇಳುತ್ತಿದ್ದ Karthik ಅವರು ಸಂಗೀತ ಅವರ ಫೋಟೋ ಇಟ್ಟು ಮಡಿಕೆ ಒಡೆದಿದ್ದಾರೆ. ಹೌದು ಸ್ನೇಹಿತರೆ, Karthik ಹಲವು ಸಂದರ್ಭಗಳಲ್ಲಿ ಸಂಗೀತ ಪರವಾಗಿ ನಿಂತಿದ್ದರು. ಅವರಿಬ್ಬರ ನಡುವೆ ಉತ್ತಮ ಬಾಂಧವ್ಯ ಕೂಡ ಬೆಳೆದಿತ್ತು. ಆದರೆ ಇದೀಗ ಅದೆಲ್ಲ ಬದಲಾಗಿದೆ. ಇದಕ್ಕೆ ಕಾರಣ ಸಂಗೀತ ಅವರು ಪ್ರತಾಪ್ ಜೊತೆ Karthik ಬಗ್ಗೆ ಮಾತನಾಡಿರುವ ಒಂದು ಮಾತು Karthik ಅವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹೌದು, Karthik vinay ಗೆ ಬಕೆಟ್ ಹಿಡಿಯುತ್ತಿದ್ದಾರೆ ಅಂತ ಅನಿಸುತ್ತಾ ಇದೆ ಅಲ್ವಾ ಎಂದು ಸಂಗೀತ ಪ್ರತಾಪ್ ಬಳಿ ಹೇಳಿದ ಮಾತು Karthik ಗೆ ಗೊತ್ತಾಗಿ ಕೋಪಗೊಂಡಿದ್ದರು. ಅದಕ್ಕಾಗಿ ಸಂಗೀತ ವಿರುದ್ಧ ಅವರು ತಿರುಗಿ ಬಿದ್ದಿದ್ದಾರೆ.
sangeetha ಅವರ ಫೋಟೋವನ್ನು ಮಡಿಕೆಗೆ ಅಂಟಿಸಿ ಮಡಿಕೆಯನ್ನು ಒಡೆಯುವ ಸಂದರ್ಭದಲ್ಲಿ ಮಾತನಾಡಿದ Karthik, ನಾನು vinay ಯಾವಾಗಲೂ ಒಂದೇ ತರಹ ಇದ್ವಿ ಸರ್, ಬಕೆಟ್ ಹಿಡಿಯೋದು ಎಲ್ಲ ನನಗೆ ಗೊತ್ತಿಲ್ಲ. ಈ ರೀತಿ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡೋದು ಸರಿಯಲ್ಲ. ಇಲ್ಲಿ ಕೆಲವೊಬ್ರು ಹೇಳಿದ್ರು ಸಂಗೀತನ Karthik ಮೈನಸ್ ಮಾಡಿದ್ರೆ Karthik ಝೀರೋ ಅಂತ. ಆದರೆ ಈಗ ಸಂಗೀತನ ಮೈನಸ್ ಮಾಡಿದ್ದೀನಿ, Karthik ಝೀರೋ ಅನ್ನೋದನ್ನ ಪ್ರೂವ್ ಮಾಡಲಿ ಎಂದು Karthik ಮಡಿಕೆ ಒಡೆದು ಸವಾಲು ಹಾಕಿದರು. ಸುದೀಪ್ ಅವರ ಎದುರಲ್ಲೇ Karthik ಅವರು ತೋರಿಸಿದ ಕೋಪ ನೋಡಿ ಎಲ್ಲರಿಗೂ ಶಾಕ್ ಆಗಿದೆ. ಇನ್ನು ಪ್ರತಾಪ್ ಅವರು vinay ಅವರ ಫೋಟೋ ಅಂಟಿಸಿ ಮಡಿಕೆ ಒಡೆದಿದ್ದಾರೆ. ಹಾಗೆ ಮೈಕಲ್ ಪ್ರತಾಪ್ ಅವರ ಫೋಟೋ ಅಂಟಿಸಿ ಮಡಿಕೆ ಒಡೆದರೆ ಪವಿ ಅವರು thukali santhosh ಅವರ ಫೋಟೋ ಅಂಟಿಸಿ ಮಡಿಕೆ ಒಡೆದರು. ಇದರಿಂದ ತಿಳಿಯುವ ಸತ್ಯವೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾರಿಗೂ ಫ್ರೆಂಡ್ಸ್ ಅಲ್ಲ, ಯಾರು ಕೂಡ ಯಾರನ್ನು ಕಾಪಾಡೋಕ್ಕೂ ಆಗೋಲ್ಲ ಎನ್ನುವುದು. ಇನ್ನು ಈ ವಾರ ಬಿಗ್ ಮನೆಯಿಂದ ಪವಿ ಪೂವಪ್ಪ ಎಲಿಮಿನೇಟ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಮನೆಗೆ ಕಾಲಿಟ್ಟಿದ್ದ ಪವಿ ಅವರು ಬಿಗ್ ಮನೆಗೆ ಬಂದ ಮೊದಲ ವಾರ ಬಿಟ್ಟು ಮತ್ತೆ 2 ವಾರ ಕೂಡ ನಾಮಿನೇಟ್ ಆಗಿದ್ದರು. ಅದರಲ್ಲೂ ಪವಿ ಅವರು ಟಾಸ್ಕ್ಗಳನ್ನು ಚೆನ್ನಾಗಿ ಆಡುತ್ತಿರಲಿಲ್ಲ. ಅದು ಅಲ್ಲದೆ ಈ ವಾರದ ಪಾಠಶಾಲೆಯ ಟಾಸ್ಕ್ನಲ್ಲಿ ಅವರು ತಮ್ಮ ಆಟವನ್ನು ಚೆನ್ನಾಗಿ ನಿಭಾಯಿಸಲಿಲ್ಲ. ಇದರಿಂದ ಅವರಿಗೆ ಈ ವಾರ ಕಳಪೆ ಪಟ್ಟ ಕೂಡ ಸಿಕ್ಕಿತ್ತು. ಆದ ಕಾರಣ ಈ ವಾರ ಪವಿ ಅವರು ಬಿಗ್ ಮನೆಯಿಂದ ಔಟ್ ಆಗಿದ್ದಾರೆ. ಅದು ಅಲ್ಲದೆ ಪವಿ ಅವರು ಕಳೆದ ಕೆಲವು ದಿನಗಳಿಂದ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕೆಂದು ಹೇಳುತ್ತಿದ್ದರು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆ ಕೂಡ ನಡೆಯುತ್ತಿತ್ತು. ಇನ್ನು ಪವಿ ಅವರು ಬಿಗ್ ಮನೆಯಿಂದ ಹೊರಬಂದ ನಂತರ ನೋಡುಗರ ರಿಯಾಕ್ಟ್ ಹೇಗಿರುತ್ತದೆ ಎಂದು ನೋಡಬೇಕಿದೆ. ಇನ್ನು ಬಿಗ್ ಬಾಸ್ ಮನೆಯ 10ನೇ ವಾರದ ಜರ್ನಿ ಮುಗಿಸಿದ ಸ್ಪರ್ಧಿಗಳು 11ನೇ ವಾರಕ್ಕೆ ಕಾಲಿಟ್ಟಿದ್ದಾರೆ. ಅದರಲ್ಲೂ ಕೆಲವು ಸ್ಪರ್ಧಿಗಳ ಸ್ನೇಹದ ಮಡಿಕೆ ಕೂಡ ಚೂರು ಚೂರಾಗಿದೆ. 11ನೇ ವಾರಕ್ಕೆ ಕಾಲಿಡುತ್ತಿರುವ ಬಿಗ್ ಬಾಸ್ ಶೋ ಮತ್ತಷ್ಟು ರೋಚಕತೆಯನ್ನು ಪಡೆದುಕೊಳ್ಳುವುದಂತೂ ಸತ್ಯ. ಮುಂದಿನ ವಾರದ ಬಿಗ್ ಮನೆಯ ವಾತಾವರಣ ಯಾವ ರೀತಿ ಬದಲಾಗಲಿದೆ ಎನ್ನುವ ಕುತೂಹಲ ವೀಕ್ಷಕರಿಗಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Keep watching. Thank you.